ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ mouniamavasya ಇದೆ. ಅಮಾವಾಸ್ಯೆಯ ದಿನ ಸಂಜೆ ಐದೂವರೆಯಿಂದ ಆರು ಗಂಟೆ ಒಳಗಡೆ ನೀರಿಗೆ ಈ ಒಂದು ವಸ್ತುವನ್ನು ಮಿಕ್ಸ್ ಮಾಡಿ ನೀವು ಬಾಗಿಲಿಗೆ ಚೆಲ್ಲಿ ಮಹಾಲಕ್ಷ್ಮಿನ ಬರ್ಮಾಡ್ಕೋಬೇಕು. ದೇವರ ಮನೆಯಲ್ಲಿ ದೀಪ ಹಚ್ಚಿ ಮಂತ್ರವನ್ನು ಹೇಳ್ಬೇಕಾಗುತ್ತೆ. ಈ ದಿನ ಅಮಾವಾಸ್ಯೆಯಲ್ಲಿ ಇನ್ನು ಅಮಾವಾಸ್ಯೆಯನ್ನು ಆದಷ್ಟು ಮೌನವನ್ನು ಆಚರಣೆ ಮಾಡಿಕೊಂಡು ಹೆಚ್ಚು ಮಾತನಾಡದೆ, ಅಂದರೆ ಈ ಮೌನವನ್ನು ಆಚರಣೆ ಮಾಡೋದು, ನಮ್ಮ ಪಿತೃಗಳಿಗೆ ಪಿತೃತರ್ಪಣವನ್ನು ಕೊಟ್ಕೊಂಡು ದಾನಗಳನ್ನು ಕೊಡುವುದಾಗಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ನೀವು ಶಕ್ತಿಯುತ ಅಮ್ಮನವರ ದೇವಸ್ಥಾನಕ್ಕೂ ಸಹ ಹೋಗಿ ಬನ್ನಿ, ಸಹ ಪೂಜೆಯನ್ನು ಮಾಡಿಸ್ಕೊಂಡು ನಿಂಬೆಹಣ್ಣನ್ನು ಇಟ್ಟು ತಗೊಬರೋದಾಗಲಿ. ಅಮಾವಾಸ್ಯೆಯ ದಿನ ಕೆಲಸ ಮಾಡಬೇಕು, ಹಾಗೇನೇ ಯಾವ ಕೆಲಸ ಮಾಡಬಾರ್ದು ತಿಳಿಸ್ಕೊಡ್ತೀನಿ. ಅಮಾವಾಸ್ಯೆಯ ಒಂದು ಯಾವ ಕೆಲಸ ಮಾಡಬಾರ್ದು ಅಂತಂದರೆ, ಅಮಾವಾಸ್ಯೆಯ ಒಂದು ತಡವಾಗಿ ಏಳಬಾರದು, ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಆ ಸಮಯದಲ್ಲಿ ಸಕಾರಾತ್ಮಕತೆ ದೈವತ್ವವನ್ನು ಇರುವುದರಿಂದ ಬೇಗನೆ ಏಳಬೇಕಾಗುತ್ತೆ. ಇನ್ನು ತಡವಾಗಿ ಎದ್ದರೆ ಸಕಾರಾತ್ಮಕ ಶಕ್ತಿಯನ್ನು ಪ್ರಭಾವಕ್ಕೂ ಕೂಡ ಒಳಗಾಗ್ತೀರ. ಇನ್ನು ಅಮಾವಾಸ್ಯೆಯ ಸಮಯದಲ್ಲಿ ಸಕಾರಾತ್ಮಕ ಶಕ್ತಿಯು ಹೆಚ್ಚು ಶಕ್ತಿಯುತವಾಗಿ ಇರುತ್ತದೆ. ಹಾಗಾಗಿ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ನೀವು ತಡವಾಗಿ ಏಳಬಾರ್ದು. ನೀವು ಬೆಳಗ್ಗೆ ಬೇಗನೆ ಎದ್ದು ಆದಷ್ಟು ಒಂದು ಐದು ಗಂಟೆ ಐದೂವರೆ ಎದ್ದರೆ ನೀವು ತುಂಬಾ ಒಳ್ಳೆಯದು. ನೀವು ಎರಡನೇ ಕೆಲಸ ಏನಪ್ಪ ಅಂದರೆ, ವಿವಾಹಿತ ದಂಪತಿಗಳು ದೈಹಿಕ ಸಂಬಂಧಗಳಲ್ಲಿ ತೊಡಗಬಾರದು, ದಿನ ತಪ್ಪಿಸಬೇಕಾಗುತ್ತದೆ. ಅಮಾವಾಸ್ಯೆಯ ಸಮಯದಲ್ಲಿ ಸಕಾರಾತ್ಮಕ ಶಕ್ತಿಗಳು ಆರೋಹಣ ಆಗುವುದರಿಂದ ದಿನ ನಾವು ಮಾಡಿದ ಸಂಯೋಗದಿಂದ ಜನಿಸಿದ ಮಗು ದೈಹಿಕ ವಿರೂಪಗಳನ್ನು ಹೊಂದಿ ಜನಿಸಬಹುದೆಂದು ನಂಬಿಕೆ ಕೂಡ ಇದೆ. ಈ ಕಾರಣಕ್ಕಾಗಿ ಗಂಡು ಮತ್ತು ಪರಸ್ಪರ ಸೇರಬಾರ್ದು, ಅಮಾವಾಸ್ಯೆಯ ದಿನಗಳಲ್ಲಿ ಗಂಡು ಹೆಣ್ಣು ಸೇರಬಾರ್ದು ಅಂತ ಹೇಳ್ತಾರೆ. ಮೂರನೇ ಕೆಲಸ ಏನಪ್ಪ ಅಂದರೆ ಮಾಡಬಾರ್ದು ಅಂತ ಅಂದರೆ, ಮನೆಗಳಲ್ಲಿ ಜೋರು ಜೋರಾಗಿ ಜಗಳ ಆಡೋದು, ಕೂಗಾಡುವುದು, ಕಿರುಚಾಡುವುದು, ಚೀರಾಡೋದನ್ನು ಇದನ್ನು ಮಾಡಬಾರ್ದು. ಅನವಶ್ಯಕವಾಗಿ ಕೋಪಗಳನ್ನು ಮಾಡಬಾರ್ದು. ಬೇರೆಯವರಿಗೆ ನಾವು ನಿಂದನೆಯನ್ನು ಸಹ ನಾವು ಮಾಡಬಾರ್ದು. ಯಾರೋ ಹಿಂದುಳಿದ ಜನಗಳಿಗೆ ಗೌರವದಿಂದ ಕಾಣೋದಾಗಲಿ, ಅವರನ್ನು ನೋಯಿಸುವುದಾಗಲಿ, ನಿಂದನೆ ಮಾಡುವುದಾಗಲಿ ಮಾಡಬಾರ್ದು. ಅನವಶ್ಯಕವಾಗಿ ಯಾರ ಜೊತೆಯಲ್ಲೂ ಸಹ ಈ ದಿನಗಳಲ್ಲಿ ಜಗಳವಾಡಬಾರದು. ಮನೆ ಒಳಗಡೆ ಆಗಲಿ ಅಥವಾ ಮನೆ ಹೊರಗಾಗಲಿ, ಯಾರ ಜೊತೆನೇ ಆಗಲಿ ನಾವು ಜಗಳವನ್ನು ಆಡಬಾರದು.
ನಾಲ್ಕನೇ ಕೆಲಸ ಏನಪ್ಪ ಅಂತಂದರೆ, ಮಾಡಬಾರ್ದು ಅನ್ನೋದು ಏನಂದರೆ, ಯಾರು ದಾನ ಮಾಡ್ತಾ ಇದ್ದರೆ ನಾವು ಅವರಿಗೆ ನಾವು ಅಡ್ಡಿಯನ್ನು ಉಂಟು ಮಾಡಬಾರದು, ಮಾಡಬೇಡಿ ಅಂತ ಹೇಳಬಾರ್ದು. ಈ ದಿನಗಳಲ್ಲಿ ನಾವು ದಾನ ಧರ್ಮಗಳನ್ನು ತುಂಬಾ ಒಳ್ಳೆಯದು. ತಪ್ಪಿ ತಪ್ಪಿಯೂ ಕೂಡ ನೀವು ದಾನ ಮಾಡೋರಿಗೆ ದಾನ ಕೊಡಬೇಡಿ ಅಂತ ಹೇಳಬಾರ್ದು. ಈ ದಿನ ನೀವು ಅಮಾವಾಸ್ಯೆ ಅಮಾವಾಸ್ಯೆಯ ದಿನಗಳಲ್ಲಿ ಎಷ್ಟಾಗುತ್ತೋ ಅಷ್ಟು ನಿರ್ಗತಿಕರಿಗೆ ದಾನವನ್ನು ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಐದನೇ ಕೆಲಸ ಏನಪ್ಪ ಅಂದರೆ, ಏನು ಮಾಡಬಾರ್ದು ಅನ್ನೋದಾದರೆ, ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವಿಸಬಾರದು. ಆದಷ್ಟು ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಇದರಿಂದ ಮಾಂಸಾಹಾರವನ್ನು ಮಾಡೋದ್ರಿಂದ ಅನಾರೋಗ್ಯಕ್ಕೆ ಒಳಗಾಗ್ತೀರಾ. ಅದರಲ್ಲೂ ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಇಂತಹ ಆಹಾರವನ್ನು ಸೇವನೆ ಮಾಡಬಾರದು. ಅಮಾವಾಸ್ಯೆಯ ದಿನ ಏನು ಕೆಲಸ ಮಾಡಬೇಕು ಅಂತಂದರೆ, ಕೆಲಸ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ, ಈ ದಿನ ನೀವು ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯ ದೇವನಿಗೆ ನೀವು ಅರ್ಘ್ಯವನ್ನು ಕೊಡೋದೇ ಆಗಲಿ, ಹಾಗೆ ನೀವು ಮನೆ ದೇವರ ಮೊದಲು ನಾವು ಮನೆ ದೇವರ ಪೂಜೆಯನ್ನು ಮಾಡ್ಕೊಬೇಕಾಗುತ್ತೆ, ಕುಲದೇವರ ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಅಮಾವಾಸ್ಯೆಯ ದಿನ ಶಕ್ತಿಯುತವಾಗಿರುವ ಅಮ್ಮನ ದೇವಸ್ಥಾನಗಳಿಗೆ ಹೋಗೋದು ಅಂದರೆ ಪ್ರತ್ಯಂಗಿರ ದೇವಿ ಆಗಲಿ, ದುರ್ಗಾ ಪರಮೇಶ್ವರಿ ಆಗಲಿ, ಚೌಡೇಶ್ವರಿ ದೇವಿ ಆಗಲಿ, ಬನಶಂಕರಿ ದೇವಿ ಆಗಲಿ, ದುರ್ಗಾ ಅಮ್ಮ ದೇವಸ್ಥಾನವಾಗಲಿ, ಹುಲಿಗಮ್ಮ ಹುಲಿಯೂರಮ್ಮ ಆಗಲಿ, ಶಕ್ತಿಯುತ ದೇವಸ್ಥಾನಗಳಿಗೆ ಹೋಗಿ ನನ್ನ ಪಾದದ ಹತ್ರ ನಿಂಬೆಹಣ್ಣನ್ನಿಟ್ಟು ಅದನ್ನು ನಾವು ಮನೆಗೆ ತಂದು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ವಾಹನಗಳಲ್ಲಿ ಕೂಡ ತಗೊಬೋದು. ಈ ರೀತಿಯಾಗಿ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಯಾಕೆಂದರೆ ನಿಂಬೆಹಣ್ಣನ್ನು ಅಷ್ಟೊಂದು ಶಕ್ತಿಯುತವಾಗಿ ಇರುತ್ತದೆ. ಅಮಾವಾಸ್ಯೆಯ ಸಂಜೆ ಐದು ಐದೂವರೆಯಿಂದ ಆರೂವರೆ ಒಳಗೆ ನಾವು ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಒಂದು ಲೋಟ ಆಗಲಿ ಅಥವಾ ಒಂದು ಗಾಜಿನ ಲೋಟವಾಗಲಿ ಯಾವುದು ಬೇಕಾದರೂ ಸಹ ನೀವು ತಗೊಬೋದು. ಲೋಟ ತಗೊಬೇಕು ಅನ್ನೋದು ಏನಿಲ್ಲ. ತಗೊಂಡು ಅದರೊಳಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ. ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿದ್ರೆ ಸಾಕು. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನು ಹಾಕಬೇಡಿ, ಯಾಕೆಂದರೆ ಕಲ್ಲುಪ್ಪನ್ನೇ ಹಾಕಬೇಕಾಗುತ್ತೆ. ಇದ್ರ ಜೊತೆ ಸ್ವಲ್ಪ ಜೀರಿಗೆಯನ್ನು ಸಹ ನಾವು ಹಾಕಬೇಕಾಗುತ್ತೆ. ಎರಡನ್ನು ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಉಪ್ಪು ಚೆನ್ನಾಗಿ ಕರಗಿದ ಮೇಲೆ ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನ ತಗೊಂಡೋಗಿ ನೀವು ಬಾಗಿಲಿನ ಆಚೆ, ಅಂದರೆ ಮೇನ್ ಡೋರ್ ಇರುತ್ತಲ್ಲ, ಬಾಗಿಲಿನ ಆಚೆ ನಿಂತ್ಕೊಂಡು ಚಿಮುಕಿಸ್ಬೇಕಾಗುತ್ತೆ. ಚಿಮುಕ್ಸೋದು ಅಂದರೆ ಕೈಲಿ ತಗೊಂಡು ಹಿಂಗೆ ಚಿಮುಕ್ಸೋದು ನೀರನ್ನ ಈ ರೀತಿಯಾಗಿ ಇಂದ ಆಚೆಗೆ ಚಿಮುಕಿಸ್ಬೇಕಾಗುತ್ತೆ. ಮನೆ ಒಳಗಡೆ ಮಾ ಮಹಾಲಕ್ಷ್ಮಿ ಮನೆಗೆ ಬಾಮ ಅಂತ ಹೇಳ್ಕೊಂಡು ದೇವರ ಮನೆಗೆ ಬಂದು ನೀವು ದೀಪವನ್ನು ಹಚ್ಚಬೇಕಾಗುತ್ತೆ. ದೀಪವನ್ನು ಹಚ್ಚಿ ಒಂದು ಮಣೆ ಹಾಕ್ಕೊಂಡು ಕೂತ್ಕೊಂಡು ನನ್ನ ಮಂತ್ರವನ್ನು ಮಹಾಲಕ್ಷ್ಮಿಯನ್ನು ನೀವು ಬರ್ಮಾಡ್ಕೊಂಡಿದ್ದೀರ. ಹಾಗಾಗಿ ಮಹಾಲಕ್ಷ್ಮಿಯನ್ನು ಮಹಾಲಕ್ಷ್ಮಿಗೆ ಉಪ್ಪು ಜೀರಿಗೆ ಇವೆರಡೂ ಸಹ ತುಂಬಾ ಪ್ರೀತಿ. ಹಾಗಾಗಿ ಮಹಾಲಕ್ಷ್ಮಿಗೆ ಇವೆರಡು ವಸ್ತುಗಳು, ಅದರಲ್ಲೂ ನೀರು, ನೀರಿಗೆ ನೀರಿಗೆ ಅದನ್ನು ಆಕರ್ಷಣೆ ಮಾಡ್ಕೊಳ್ಳೋ ಶಕ್ತಿ ಸಹ ಇರುತ್ತದೆ. ನೀರಿನಲ್ಲಿ ಇವೆರಡು ವಸ್ತುಗಳನ್ನು ಮಿಕ್ಸ್ ಮಾಡಿ ನೀವು ಬಾಗಿಲಿನ ಆಚೆ ಹೋಗಿ ಬಾಗಿಲಿಗೆ ಚಿಮುಕಿಸ್ಬಿಟ್ಟು ಮಹಾಲಕ್ಷ್ಮಿನ ಬರ್ಮಾಡಿಕೊಂಡು ದೇವರ ಮನೆಯಲ್ಲಿ ದೀಪಗಳನ್ನು ಹಚ್ಚಿ ಅಲ್ಲೇ ಒಂದು ಮ್ಯಾಟನ್ನಾದರೂ ಸರಿಯೇ ಅಥವಾ ಮಣೆಯನ್ನು ಹಾಕೊಂಡ್ರೂ ಸರಿಯೇ ಅಲ್ಲೇ ಕೂತ್ಕೊಂಡು ಅಮ್ಮನಿಗೆ ಮಂತ್ರವನ್ನು ಹೇಳ್ಕೊಂಡು ಈ ಕರ್ಪೂರದಿಂದ ಆರತಿಗಳನ್ನು ಮಾಡಿಕೊಂಡು ಅಮ್ಮನ ಹತ್ರ ಈ ಮಂತ್ರವನ್ನು ಹೇಳ್ಕೊಬೇಕಾಗುತ್ತೆ. ಅಮ್ಮ ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಮಹಾಲಕ್ಷ್ಮಿನ ಕೇಳ್ಕೊಬೇಕಾಗುತ್ತೆ. ನಮಗೆ ಈ ಥರ ಕಷ್ಟ ಇದೆ, ಹಣದ ಸಮಸ್ಯೆ ಇರ್ಬೋದು, ಇಲ್ಲ ಆರೋಗ್ಯ ಸಮಸ್ಯೆ ಇರ್ಬೋದು, ಯಾವುದೇ ನಿಮ್ಮ ನಿಮಗೆ ಸಮಸ್ಯೆ ಇರ್ಬೋದಾಗಿರಲಿ, ಅಮ್ಮನ ಸ್ಮರಣೆ ಮಾಡ್ತಾ ಸಂಕಲ್ಪ ಮಾಡಿಕೊಂಡು ಮಂತ್ರವನ್ನು ಹೇಳ್ಕೊಳ್ಳಿ. ಎಷ್ಟು ಸಾರಿ ಬೇಕಾದರೂ ಹೇಳ್ಕೊಳ್ಳಿ. ಆದಷ್ಟು ನೀವು ಎಂಟು ಸಾರಿ ನೀವು ಹೇಳಿದ್ರೆ ತುಂಬಾ ಒಳ್ಳೆಯದು ಈ ಮಂತ್ರವನ್ನು. ಓಂ ಶ್ರೀಂ ಕ್ಲೀಂ ಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಕ್ಲೀಂ ಸಿದ್ಧಲಕ್ಷ್ಮಿಯೇ ನಮಃ ಅಂತ ಆದಷ್ಟು ಜಪವನ್ನು ಮಾಡಿಕೊಂಡು ನೂರ ಎಂಟು ಜಪಮಾಲೆಯನ್ನು ಇಟ್ಕೊಂಡು ನೂರ ಎಂಟು ಬಾರಿ ಈ ಮಂತ್ರವನ್ನು ಪಠಿಸುತ್ತಾ ಅಮ್ಮನ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಸಂಕಲ್ಪ ಮಾಡಿಕೊಂಡು ಸಂಕಲ್ಪ ಅತಿ ಶೀಘ್ರವಾಗಿ ನಮಗೆ ಪರಿಹಾರವಾಗಲಿ, ಏನೇ ಕಷ್ಟ ಇದ್ರೂ ನೆರವೇರುತ್ತೆ. ಯಾವುದೇ ಒಂದು ಕೆಲಸಕ್ಕೂ ನೀವು ಸಂಕಲ್ಪ ಮಾಡ್ಕೊಬಹುದು. ಈ ಥರ ಸಮಸ್ಯೆ ಇದೆ, ಸಮಸ್ಯೆಯಿಂದ ನಾನು ಹೊರಗೆ ಬರಬೇಕು ಅಂತ ಹೇಳಿ ನೀವು ಏನು ಕಷ್ಟ ಇದೆ ಅದನ್ನು ನೀವು ಕೊಂಡು ನೀವು ಅದನ್ನು ಸಂಕಲ್ಪ ಮಾಡಿಕೊಂಡು ಅಮ್ಮನ ಮಂತ್ರವನ್ನು ಹೇಳ್ಕೊಂಡು ಹೇಳೋದ್ರಿಂದ ಮಂತ್ರ ತುಂಬ ಶಕ್ತಿಯುತವಾಗಿರುತ್ತದೆ. ಅದರಲ್ಲೂ ಮಹಾಲಕ್ಷ್ಮಿಯ ಮಂತ್ರ ಅಮಾವಾಸ್ಯೆಯ ದಿನದಲ್ಲಿ ಮಹಾಲಕ್ಷ್ಮಿಯ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋದಾಗಲಿ ಮಂತ್ರಗಳನ್ನು ಹೇಳೋದಾಗಲಿ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲವನ್ನೂ ಸಹ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದೊಂದು ತಿಳಿಸಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಾ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.